Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತಾರಾ ಬಳಗ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಈಗ ನಮಗೆ ದುನಿಯಾ ವಿಜಯ್ ಸರ್ ಅಂತಂದಾಗ ನಿಮ್ಮಿಬ್ರು ಕಾಂಬೋ ವಾವ್ ಅನ್ನೋ ಥರ ಅವರು ಕೂಡ ಈ ಸಿನಿಮಾದಲ್ಲಿದ್ದಾರೆ. ವಿಶೇಷ ಪಾತ್ರದಲ್ಲಿ ನಮ್ಮ ರವಿಚಂದ್ರನ್ ಸರ್ ಕಾಣಿಸ್ಕೊಳ್ತಾರೆ. ಸೊ ಈ ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಸರ್, ಹೇಗಿತ್ತು ಇಡೀ ಜರ್ನಿ, ಹೇಗಿತ್ತು ಸರ್?
ಇಲ್ಲ, ನನಗೆ ತಾರಾ ಬಳಗದ ಬಗ್ಗೆ ತುಂಬ ಖುಷಿ ಇದೆ. ಯಾಕೆಂದರೆ ನಿರ್ಮಾಪಕರು ಕೊಟ್ಟರು ಎಲ್ಲವನ್ನು, ನಾನು ಏನೇನು ಕೇಳಿದೆ ಎಲ್ಲವನ್ನು ಕೊಟ್ಟರು.
ಹಾಂ ಹಾಂ ಹ್ಞೂ
ಇಲ್ಲಿ ಕಥೆ ಮೊದಲು ಕಥೆ, ಕಥೆಯಲ್ಲಿ ಆ ಹೆಣ್ಣುಮಗು ಪಾತ್ರ ಅದು ಪ್ರಮುಖವಾದ ಪಾತ್ರ.
ಹ್ಞೂ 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 ಹ್ಞೂ
ಆಕೆ ಮೇಲೆ ಕತೆ ಹೋಗ್ತಾ ಇರುತ್ತೆ.
ಹ್ಞೂ
ಸೊ ಇಲ್ಲಿ ಆಕೆಗೆ ಸಿಗುವಂಥ ಒಬ್ಬ ಪ್ರೇಮಿ, ಆಕೆಯನ್ನು ಪ್ರೇಮಿಸುವಂಥ ಒಬ್ಬ ಪ್ರೇಮಿ, ಇಲ್ಲಿ ಆಕೆ ಸಿಗಾಕೊಳ್ಳುವಂಥ ಒಂದು ವ್ಯೂಹ, ಈ ವ್ಯೂಹವನ್ನು ಭೇದಿಸಿ ಈ ರೀತಿ ಹೆಣ್ಣು ಮಕ್ಕಳನ್ನು ರಕ್ಷಿಸಿ ಸಮಾಜಕ್ಕೆ ಹೆಣ್ಣುಮಕ್ಕಳ ಬಗ್ಗೆ ಒಂದು ಎಚ್ಚರಿಕೆಯ ಗಂಟೆ ಬಾರಿಸೋದಕ್ಕೆ ಒಂದು ಫೋರ್ಸ್ ಬೇಕಾಗಿತ್ತು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಯಾಕೆಂದರೆ ಅದು ಸಾಧಾರಣವಾದ ವ್ಯೂಹ ಅಲ್ಲ, ಅದು ಇದು ಇಂಟರ್ನ್ಯಾಷನಲ್ ಸ್ಕ್ಯಾಮ್ ಇದು.
ಖಂಡಿತ. ಹ್ಞೂ
ಹಾಗಾಗಿ ಅಲ್ಲಿ ನನಗೆ ಒಂದು ಹೀರೋ ಬೇಕಾಗಿತ್ತು, ಹೀರೋ, ಮಾಸ್ ಹೀರೋ, ಒಂದು ಫೋರ್ಸ್ ಬೇಕಾಗಿತ್ತು.
ಹ್ಞೂ ಹ್ಞೂ
ಫೋರ್ಸ್, ಒಂದು ಮಾರುತ ಬೇಕಾಯಿತು, ಒಂದು ಚಂಡಮಾರುತ ಬೇಕಾಗಿತ್ತು.
ಹ್ಞೂ ಹ್ಞೂ ಹಾಂ ಹೌದು, ಮಾರುತ.
ಚಂಡ ನಾನೇ ಮಾಡಿದೆ. ಹಾಗಾಗಿ ಮಾರುತ ನಾವೇ ಮಾಡೋಣ ಅಂಥೇಳಿ ನಾವು ದುನಿಯಾ ವಿಜಯವ್ರನ್ನ ಅಪ್ರೋಚ್ ಆಗಿ ಈ ಲೈನ್ ಹೇಳಿದ್ವಿ.
ಹಾಂ ಹಾಂ ಹಾಂ
ಅವರು ಆ ಕಂಟೆಂಟ್ಗೆ ಮನಸೋತರು. ಈ ಥರದ್ದೊಂದು ಸಂದೇಶ ನನ್ನಿಂದ ಸಮಾಜಕ್ಕೆ ಹೋಗ್ತಾ ಇದೆಯಲ್ಲ, ಯಾವಾಗಲೂ ಅಷ್ಟೇ, ಹೀರೋ ಯಾರು ಬೇಕಾದರೂ ಆಗ್ಬೋದು, ಆದರೆ ಈ ಥರದ್ದೊಂದು ಸಂದೇಶನ ಸಮಾಜಕ್ಕೆ ಕೊಡೋ ಅಂಥವನೇ ನಿಜವಾದ ಹೀರೋ.
ಹಾಂ ಹಾಂ ಹೌದೌದು. ಹ್ಞೂ ಹೌದು.
ಅದನ್ನು ಅವರು ಒಪ್ಕೊಂಡ್ರು. ಆ ಪಾತ್ರವನ್ನು ಅವರು ಭಾಳ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಅದ್ಭುತ.
ಹಾಂ ಹಾಂ
ನಾನು ನಿಮ್ಮ ವಾಹಿನಿ ಮುಖಾಂತರ ಅವರಿಗೆ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಅವರೇನಾದರೂ
ಹ್ಞೂ
ಈ ಪಾತ್ರ ನಾನು ಮಾಡಲ್ಲ ಅಂತ ಹೇಳಿದ್ದಿದ್ರೆ ಬಹುಶಃ ನಮ್ಮ ಪ್ರಯತ್ನ ಅಷ್ಟು ಸುಲಭವಾಗಿ ಜನಕ್ಕೆ ತಲುಪ್ತಾ ಇರಲಿಲ್ಲ, ಇಷ್ಟು ಗಟ್ಟಿಯಾಗಿ ಸಿಗ್ತಾ ಇರಲಿಲ್ಲ.
ಹ್ಞೂ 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 ಸೂಪರ್.
ಇವತ್ತು ತುಂಬ ಗಟ್ಟಿಯಾಗಿದೆ.
ಹ್ಞೂ
ಏನು ಚಂಡಮಾರುತ ಅನ್ನೋ ಒಂದು ಫೋರ್ಸ್ ಇದೆಯಲ್ಲ, ಅಷ್ಟೇ ಫೋರ್ಸು ಸಿನಿಮಾದಲ್ಲಿ ನಮಗಿದೆ.
ಹೌದು ಸರ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಲಾವಿದರು, ನನಗೆ ಒಂದು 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 ಸಣ್ಣ ಪಾತ್ರ, ತುಂಬ ಒಳ್ಳೆ ಪಾತ್ರ ಅದು. ರವಿ ಸಾರೇ ಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಮಂಜು ಅವ್ರಿಗೆ ಹೇಳಿದೆ, ಕೆ ಮಂಜು ಅವ್ರಿಗೆ, ಸರ್ ಹೆಂಗಾದರೂ ರವಿ ಸರ್ನ ಇವ್ರು ಹೋಗಿ ಕೇಳ್ತಿದ್ರಂತೆ ಯಾವಾಗ ಬರಬೇಕು ಅಂದ್ರಂತೆ.
ಹ್ಞೂ
ಅಷ್ಟೇ, ಅವರು ಹೋಗಿ ಕೇಳ್ತಿದ್ದಾಗೇ ನಾನು ಯಾವಾಗಪ್ಪ ಬರಬೇಕು ಕೇಳು, ಡೈರೆಕ್ಟರ್ ಡೇಟ್ ಕೇಳು ಸಿಕ್ಕಿತ್ತು.
ಹಾಯ್, ಸೂಪರ್ ಸೂಪರ್. ಹ್ಞೂ
ಇದು ಏನಾಗುತ್ತೆ ಅಂದರೆ ಕೆ ಮಂಜು ಅವ್ರ ಮೇಲೆ ಅವ್ರಿಗಿರ್ತಕ್ಕಂಥ ಒಂದು ಅಭಿಮಾನ, ಪ್ರೀತಿ
ಹ್ಞೂ
ಬಂದವ್ರು ಮಾಡಿದ್ರು. ಅದಾದಮೇಲೆ ಎಲ್ಲ ಅಷ್ಟು. ಸಾಧು ಕೋಕಿಲ ಈ ಸಿನಿಮಾದಲ್ಲಿ 34 ದಿನ ಶೂಟಿಂಗ್ ಮಾಡಿದ್ದೀನಿ ನಾನು ಅವ್ರನ್ನ ಇಟ್ಕೊಂಡು.
ಸಾಧು ಕೋಕಿಲ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವರು 3-4 ದಿನ ಅವ್ರನ್ನ ಇಟ್ಕೊಂಡು ಶೂಟಿಂಗ್ ಮಾಡೋದು ಕಷ್ಟ.
ಹಾಂ
ಯಾಕೆಂದರೆ ಅವ್ರು ಒಂದು ಕಡೆ ಸಿಗೋದಿಲ್ಲ, ಒಂದು ಕಡೆ ಇರೋದಿಲ್ಲ ಅವರು.
ಹಾಂ ಹಾಂ ಹಾಂ
ಬಟ್ 34 ದಿನ ತುಂಬ ಶಿಸ್ತುಬದ್ಧವಾಗಿ ಈ ಸಿನಿಮಾ ಕೆಲಸ ಮಾಡಿದ್ದಾರೆ.
ಹಾಂ
ಆಮೇಲೆ ತಾರಮ್ಮ ತಾಯಿ ಪಾತ್ರ, ಆಮೇಲೆ ಶರತ್ ಲೋಹಿತಾಶ್ವ ಅವರು, ಕಲ್ಯಾಣಿ, ಪ್ರಮೋದ್ ಶೆಟ್ಟಿಯವರು, ರಂಗಾಯಣ ರಘು ಅವರು, ದೊಡ್ಡ ಹಿಂಡೆ ಇದೆ ತಾರಾ ಬಳಗ, ಪಾವಗಡ ಮಂಜು, ಸುಜಯ್ ಶಾಸ್ತ್ರಿ, ಆಮೇಲೆ ತಾಳಿಕೋಟೆಯವರು, ರಾಜು ತಾಳಿಕೋಟೆ ಅವರು ಮೊನ್ನೆ ತೀರ್ಕೊಂಡ್ರು.
ಹಾಂ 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 ಹ್ಞೂ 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 ಹ್ಮ್.
ನಮ್ಗೆ ಭಾಳ ದುಃಖ ಆಯಿತು.
ಹ್ಮ್.
ತುಂಬ ಒಳ್ಳೆ ಪಾತ್ರ, ಆ ಜರ್ನಿ ಒಳಗೆ ಸಿಗುತ್ತೆ ಅವ್ರ ಪಾತ್ರ ಒಂದು.
ಹ್ಮ್. ಹ್ಮ್.
ಈ ಜರ್ನಿ ಆ ಕಡೆ ಬಾಗಲಕೋಟೆ ಕಡೆ ಹೋಗುತ್ತೆ, ಅಲ್ಲಿ ಅವ್ರದ್ದೊಂದು ಪಾತ್ರ ಭಾಳ ಒಳ್ಳೆ ಪಾತ್ರ ಅದು.
ಹ್ಮ್. ಹ್ಮ್.
ಆಮೇಲೆ ಚಿತ್ರಾಶೆಣೈ ತುಂಬ ಸಣ್ಣ ಭಾಗ ಆದರೂ ಕೂಡ ಮನಸ್ಸಿಗೆ ನಾಟುವಂಥ ಪಾತ್ರ ಅವ್ರದ್ದು.
ಹ್ಮ್.
ಹೀಗೆಲ್ಲ ಕಡೆ ಕಲಾವಿದರು ತುಂಬ ಅದ್ಭುತವಾಗಿ ಎಲ್ಲರೂ ಅಭಿನಯಿಸಿದ್ದಾರೆ.
ಹ್ಮ್. ಹ್ಮ್.
ಆಮೇಲೆ ಸಿನಿಮಾ ಈ ಕಥೆ ಒಂದು ಕಡೆ ನಡೆಯಲ್ಲ ಇದು.
ಹಾಂ.
ನೋಡಿ, ಮೈಸೂರಲ್ಲಿ ಶುರು ಆಗುತ್ತೆ, ಚಿಕ್ಕಮಂಗ್ಳೂರಿಗೆ ಹೋಗುತ್ತೆ, ಮಲೆನಾಡಿಗೆ ಹೋಗುತ್ತೆ, ಮಲೆನಾಡಿಗೆ ಹೋಗ್ಬಿಟ್ಟು ಮತ್ತು ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರಿಂದ ಧಾರವಾಡ ಹೋಗುತ್ತೆ, ಧಾರವಾಡದಿಂದ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಕೂಡಲ ಸಂಗಮ, ಕೂಡಲ ಸಂಗಮದಿಂದ ಸವದತ್ತಿ, ಸವದತ್ತಿಯಿಂದ ಬಾಗಲಕೋಟೆ, ಬಾಗಲಕೋಟೆಯಿಂದ ಗೋವಾ, ಗೋವಾದಿಂದ ಮತ್ತು ಬೆಂಗಳೂರು, ಬೆಂಗಳೂರಿಂದ ಮತ್ತು ಮಲೆನಾಡು.
ಮೈಸೂರಲ್ಲಿ ಶುರುವಾಗುತ್ತೆ. ಸೂಪರ್. ಹಾಂ. ಹಾಂ. ಹ್ಮ್. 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 ಹಾಂ. ಹಾಂ. ಓ. <laughs>
ಈ ಟ್ರಾವೆಲಿಂಗು, ಈ ಹಂಟಿಂಗ್ ಅಂತೀವಿ ಇದನ್ನು, ಹಂಟಿಂಗ್ ತುಂಬ ಜರ್ನಿ, ಲೈಕ್ ಸಿಕ್ಕಾಪಟ್ಟೆ ಲೊಕೇಶನ್ ಈ ಪಿಕ್ಚರಲ್ಲಿ.
ಹಾಂ. ಹಾಂ, ಹಾಂ, ಹಾಂ.